ಅಲ್ಲ, ನಮ್ಮ ಚಿಕ್ಕಮ್ಮ ಇಷ್ಟು ಕೆಟ್ಟವಳು ಅಂತ ನಂಗೆ ಈಗಲೇ ಗೊತ್ತಾಗಿದ್ದು. ನಾನು ಯಾವಾಗಲೂ ಕನ್ಸು ಮನಸ್ಸಲ್ಲೂ ಕೂಡ ಊಹಿಸಿರ್ಲಿಲ್ಲ ನಮ್ಮ ಚಿಕ್ಕಮ್ಮ ಹೀಗೆಲ್ಲ ಮಾಡ್ತಾರೆ ನನ್ನ ಜೊತೆ ಅಂತ. ಅಲ್ಲ, ಆ ಗೂಬೆ ನನ್ನ ಮಗನ ತಗೊಂಡು ಬಂದು ನನ್ನ ಮದುವೆ ಮಾಡಕ್ಕೆ ಕೊಟ್ಟಿದ್ದಾಳಲ್ಲ ನಮ್ಮ ಚಿಕ್ಕಮ್ಮ. ಅಲ್ಲ, ಆಸ್ತಿಗೋಸ್ಕರ ಜನ ಹೀಗೆಲ್ಲ ಮಾಡ್ತಾರೆ. ಥೂ, ನಮ್ಮ ಚಿಕ್ಕಮ್ಮ ಅಂತ ಹೇಳಕ್ಕೂ ನಂಗೆ ನಾಚಿಕೆ ಆಗುತ್ತೆ.
ಅಮ್ಮ ಗಂಗಾ, ಮಗಳೇ ಮಗಳೇ, ಯಾಕಮ್ಮಯ್ಯ ಕಣ್ಣಲ್ಲಿ ನೀರು ಹಾಕ್ತಿದೀಯ? ಯಾಕಮ್ಮ ಅಳ್ತಿದೀಯ? ಹಾ, ಯಾಕಂತ ಹೇಳೋದಲ್ವೇ? ಯಾಕೆ ಈ ಥರ ಅಳ್ತಿದೀಯ?
ಅಪ್ಪ, ನನಗೆ ಆ ಚಿಕ್ಕಮ್ಮ ನೋಡಿರೋ ಗಂಡು ಸ್ವಲ್ಪನೂ ಇಷ್ಟ ಇಲ್ಲ ಕಣಪ್ಪ. ನಾನು ಅವಳ ಮದುವೆ ಆಗಲ್ಲ ಅಪ್ಪ. ಅವ್ರ ಚಿಕ್ಕಮ್ಮಂಗೆ ಹೇಗಾದ್ರೂ ಮಾಡಿ ಒಪ್ಸಪ್ಪ. ನಂಗೆ ಈ ಮದುವೆ ಇಷ್ಟ ಇಲ್ಲ ಕಣಪ್ಪ. ನಾನು ಅವ್ರನ್ನ ಮದುವೆ ಆಗಲ್ಲ ಕಣಪ್ಪ.
ಅಯ್ಯೋ, ಇಷ್ಟಕ್ಕೆ ಯಾರಾದ್ರೂ ಅಳ್ತಾರ ಮಗಳೇ? ಇದನ್ನೇ ನಂಗೆ ಹೇಳೋದಲ್ವ ನೀನು? ಅದನ್ನ ಹೇಳೋದ್ ಬಿಟ್ಟು ಕಣ್ಣಲ್ಲಿ ಈ ಥರ ನೀರು ಹಾಕೊಂಡು ಕೂತಿದೀಯಲ್ಲ ಮಗಳೇ. ಸುಮ್ನಿರವ, ಅಳ್ಬೇಡ. ಆ ಹೆಣ್ಮಕ್ಳು ಮನೇಲಿ ಹತ್ರ ಒಳ್ಳೇದಾಗಲ್ಲ ಕಣವ, ಅಳ್ಬೇಡ ಕಣವ, ಸುಮ್ನಿರು.
ಅಪ್ಪಯ್ಯ ಪ್ಲೀಸ್ ಅಪ್ಪಯ್ಯ, ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಸಪ್ಪಯ್ಯ, ಪ್ಲೀಸ್ ಅಪ್ಪಯ್ಯ. ನನಗೆ ಆ ಹುಡುಗನ ಜೊತೆ ಮದುವೆ ಆಗಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ ಅಪ್ಪಯ್ಯ. ಅಪ್ಪಯ್ಯ, ನಾನು ಇನ್ನೂ ಓದಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ ಅಪ್ಪಯ್ಯ. ನಂಗೆ ಆ ಹುಡುಗನ ಜೊತೆ ಮದುವೆ ಆಗಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ ಅಪ್ಪಯ್ಯ. ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಸು ಅಪ್ಪಯ್ಯ, ಪ್ಲೀಸ್ ಪ್ಲೀಸ್.
ಅಯ್ಯೋ ಮಗಳೇ, ನಿಮ್ಮ ಅಳೋದನ್ನ ಫಸ್ಟ್ ನಿಲ್ಸು. ಆ ಗೂಬೆ ನನ್ನ ಮಗನ್ ಕೊಟ್ಟು ನಿನ್ನ ಮದುವೆ ಮಾಡಿರ್ತೀನಿ ಅನ್ಕೊಂಡಿದೀಯನವ ನೀನು? ಹಾ, ನಂಗೆ ಇಷ್ಟ ಆಗ್ಲಿಲ್ಲ ಆ ಹುಡ್ಗ, ಅಂಥದ್ರಲ್ಲಿ ನನ್ನ ಮಗಳನ್ನ ಆ ಹುಡ್ಗನ್ ಜೊತೆ ಕೊಟ್ಟು ಮದುವೆ ಮಾಡ್ತೀನಿ ಅನ್ಕೊಂಡಿದ್ಯಾ? ನಿಮ್ಮ ಅಮ್ಮ ಎಷ್ಟಾದ್ರೂ ಹೇಳಿ, ಆ ನಾನ್ ಮಾಡಕ್ ಬಿಡ್ಬೇಕಲ್ಲ ಮಗಳೇ. ನೀನೇನು ಚಿಂತೆ ಮಾಡ್ಬೇಡ ಕಣವ್ವ. ಈ ನಿನ್ನ ಅಪ್ಪ ಬದುಕಿರೋವರೆಗೂ ಆ ಹುಡ್ಗನ್ ಜೊತೆ ನಿನ್ನನ್ನ ಮದುವೆ ಮಾಡಕ್ ಬಿಡಲ್ಲ ನಾನು. ನೀವು ಫಸ್ಟ್ ಅಳೋದನ್ನ ನಿಲ್ಸು.
ಅಪ್ಪಯ್ಯ, ಚಿಕ್ಕಮ್ಮನ ಏನೇ ಹೇಳಿದ್ರು ಕೇಳಲ್ಲ. ಅಂಥದ್ರಲ್ಲಿ ನಾನು ಮದುವೆ ಬೇಡ ಅಂತ ಹೇಳಿದ್ರೆ ಸುಮ್ಮನಿರ್ತಾಳ? ಹಾ, ನೀನೇ ಹೇಳು ಅಪ್ಪಯ್ಯ, ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಸು ಅಪ್ಪಯ್ಯ.
ನೋಡು ಮಗಳೇ, ಆ ಮದ್ವೆ ವಿಚಾರನ ಎಲ್ಲ ನನ್ನ ಮೇಲೆ ಬಿಡು. ನೀನು ಆರಾಮಾಗಿ ಏನು ಟೆನ್ಷನ್ ತಾಳ್ದಲೇ ಇರು. ಈ ನಿನ್ನ ಅಪ್ಪ ಬದುಕಿರೋವರೆಗೆ ನೀನು ಯಾಕೆ ಟೆನ್ಷನ್ ತಾಣ್ತೀಯ ಮಗಳೇ? ಆ ನೀನು ಆರಾಮಾಗಿರವ್ವ.
ಸರಿ ಅಪ್ಪಯ್ಯ, ಆಯ್ತು.
ಮಗಳೇ, ನನ್ನ ಮಗಳು ಯಾವಾಗಲೂ ಈ ಥರನೇ ಖುಷಿ ಖುಷಿಯಾಗಿರ್ಬೇಕು. ಒಂಚೂರು ನಗು ಮಗಳೇ. ನೋಡು ಮಗಳೇ, ನಮ್ಮ ಮಗಳು ಯಾವಾಗಲೂ ಈ ಥರ ನಗ್ನಗ್ತಾ ಇರ್ಬೇಕು. ಆವಾಗಲೇ ಕಣವ್ವ ನೋಡಕ್ ಚಂದ. ನಿಮ್ಮ ಅವ್ವಂದು ನೀನೇನು ಟೆನ್ಷನ್ ತಗೋಬೇಡ. ಅವಳಿಗೆ ಯಾವ ರೀತಿ ಹೇಳ್ಬೇಕು ನಾನು ಹೇಳ್ತೀನಿ. ನೀನೇನು ಟೆನ್ಷನ್ ತಗೋಬೇಡ ಕಣವ್ವ.
ಅಪ್ಪಯ್ಯ ಬೇಜಾರು ಮಾಡ್ಕೊತಾರೆ ಅಂತ ಹೇಗೋ ಅಪ್ಪಾಜಿಗೆ ಸಮಾಧಾನ ಮಾಡಿದ್ದಾಯ್ತು. ಅಂದರೆ ನಂಗೆ ಮನ್ಸು ಒಪ್ತಿಲ್ಲ. ನಮ್ಮ ಚಿಕ್ಕವ್ವ ಅವ್ರು ಹೇಳ್ದಂಗೆ ಮಾಡ್ತಾರೆ ಯಾವಾಗಲೂ. ಎಲ್ಲಿ ಅವ್ರ ಜೊತೆ ಮದುವೆ ಮಾಡಿಸ್ಬಿಡ್ತಾರೋ ಅಂತ ನಂಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ. ಅಲ್ಲ ಕಣೆ ರಮ್ಯಾ, ಯಾಕೋ ನಮ್ಮ ಗಂಗಾ ಕಾಲೇಜಿಗೆ ಬರಬೇಕಿತ್ತು, ಯಾಕೋ ಇವತ್ತು ಕಾಲೇಜಿಗೆ ಬಂದಿಲ್ವಲ್ಲ? ಹಾ, ನೆನ್ನೆ ನೋಡಿದ್ರೆ ಯಾಕೋ ಸಪ್ಪಗಿದ್ಲವ, ಯಾಕೆ ಇವತ್ತು ನೋಡಿದ್ರೆ ಕಾಲೇಜಿಗೆ ಬಂದಿಲ್ಲ? ಅಯ್ಯೋ, ಏನಾಯ್ತೋ ಏನೋ ಅಲ್ವಾ? ಇದು ಕಣೆ, ನಿನ್ನೆ ಅವ್ರ ಚಿಕ್ಕಮ್ಮನ ಬಗ್ಗೆ ಹೇಳ್ಕೊಂಡು ಎಷ್ಟು ಬೇಜಾರಾಗ್ತಿದ್ಲು. ಹಾ, ಇವತ್ತು ನೋಡಿದ್ರೆ ಕಾಲೇಜಿಗೆ ಬಂದಿಲ್ಲ. ನಂಗೂ ಏನೋ ಆಗಿದೆ ಅನ್ನಿಸ್ತಿದೆಯಪ್ಪ. ಹೌದು ಕಣೆ, ಹಾಗೆ ಅವ್ರ ಅವ್ವ ಏನೋ ಯಾವ್ದೋ ಹುಡ್ಗನ್ ನೋಡಿದರೆ ಆ ಹುಡ್ಗ ಏನೋ ನೋಡಕ್ ಬರುತ್ತೆ, ಬೇಗ ಬಾ ಅಂತ ಫೋನ್ ಮಾಡಿದ್ದಾರೆ ಅಂತ ಬೇರೆ ಹೇಳ್ತಿದ್ಲು. ಎಲ್ಲಿ ಇವತ್ತು ಹುಡ್ಗನ ಕಡೆಯವ್ರು ಬಂದಿದಾರೋ ಏನೋ ಪಾಪ. ಹೌದು ಕಣೆ, ಪಾಪ ನಮ್ ಗಂಗ ಎಷ್ಟೇ ನೋವಿದ್ರು ಒಬ್ಳೇ ಅನ್ಭವಿಸ್ತಾಳಲ್ವೇ. ಹ್ಞೂ, ನಮ್ಮ ಜೊತೆನೂ ಏನು ಅಷ್ಟಷ್ಟು ಹೇಳಲ್ಲ ಏನಿಲ್ಲ. ನಮ್ಮ ಮೊನ್ನೆ ಹೇಳ್ತಿರ್ಲಿಲ್ಲ ಅಂದ್ರೆ ಅವ್ರಿಗೆ ಚಿಕ್ಕವ್ವ ಇದ್ದಾರೆ ಅಂತಾನೆ ಗೊತ್ತಾಗ್ತಿರ್ಲಿಲ್ಲ ಅಲ್ವೇನೆ. ಪಾಪ ನಮ್ ಗಂಗಾ ಏನ್ ಮಾಡ್ತಿದ್ದಾಳೋ ಅಲ್ವೇನೆ. ಹೌದು ಕಣೆ, ಒಂದು ಫೋನ್ ಮಾಡಿ ನೋಡೋಣವಾ?
ಕೇಳೋಣ ಯಾಕೆ ಬಂದಿಲ್ಲ ಅಂತ. ಕಣೆ, ಅವ್ರ ಚಿಕ್ಕಮ್ಮ ಏನಾದರೂ ಅಲ್ಲೇ ಇದ್ರೆ ಏನು ಮಾಡೋದೆ? ಹಾಂ, ಅವಳು ಹೇಳ್ತಿದ್ಲಲ್ಲ ಗಂಗಾ, ನಮ್ಮ ಚಿಕ್ಕಮ್ಮ ಒಂಚೂರು ಘಾಟಿ ಸರಿ ಇಲ್ಲ, ನನ್ನನ್ನು ಹಂಗೆ ನೋಡ್ಕೊಂತಾರೆ ಹಿಂಗೆ ನೋಡ್ಕೊಂತಾರೆ ಅಂತ ಹೇಳ್ತಿದ್ಲಲ್ಲ ಅಲ್ವೇ? ಹಾಗೇನಾಗಲ್ಲ, ಬಾರೆ ಒಂದು ಫೋನ್ ಮಾಡಿ ನೋಡೋಣ. ಪಾಪ ಗಂಗನ ಜೊತೆ ಅವತ್ತೇನೋ ಹೇಳ್ಬಿಟ್ವಿ, ನಿನ್ನ ಜೊತೆ ನಾವೇ ಇರ್ತೀವಿ ಯಾವಾಗಲೂ ಜೊತೆಲಿ ಅಂತ. ಹಿಂಗೆ ನೋಡಿದ್ರೆ ಅವಳು ಯಾಕೆ ಬಂದಿಲ್ಲ ಅಂತ ಒಂದ್ಸತಿ ಸುಮ್ಮನೆ ಹೀಗೆ ಏನೋ ಗೊತ್ತಿಲ್ದಂಗೆ ಮಾತಾಡೋಣ ಕಡೆ. ಮಾಡಮ್ಮ ಫೋನು, ನೋಡೋಣ ಕೇಳೋಣ. Hello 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 Ganga, hello hello, ಯಾರದು? ಹಲೋ ಹಲೋ, ಯಾಕೆ ಗಂಗಾ? ನಾನು ಕಣೆ ಕಾವ್ಯ ಮಾತಾಡ್ತಿರೋದು. ಹಾಂ ಹೇಳೆ ಕಾವ್ಯ, ಏನೇ ಯಾಕೆ ಕಾಲೇಜಿಗೆ ಬಂದಿರಲಿಲ್ಲ ಇವತ್ತು? ಹಾಂ, ಕಾಲೇಜಿಗೆ ಯಾಕೆ ಬಂದಿರಲಿಲ್ಲ ಅಂತ ಕೇಳೋಕ್ಕೆ ಅಂತ ಫೋನ್ ಮಾಡಿದ್ವಿ ಕಣೆ. ಅದು ನಮ್ಮ ಚಿಕ್ಕವ್ವ ಇದ್ದಾಳಲ್ಲ, ಅವಳು ನನ್ನನ್ನು ನೋಡೋಕ್ಕೆ ಅಂತ ಇವತ್ತು ಹುಡುಗನ ಕರೆಸಿದ್ಲು, ಹಾಗಾಗ್ಬಿಟ್ಟು ಕಾಲೇಜಿಗೆ ಬರೋಕ್ಕಾಗಲಿಲ್ಲ. ಓಹೋ, ಗಂಗಾ ಮೇಡಮ್ ಅವ್ರಿಗೆ ನೋಡೋಕ್ಕೆ ಹುಡುಗನ ಕಡೆಯವ್ರು ಬಂದಿದ್ರಾ? ಹೇಗಿದ್ದಾನೆ ಹುಡುಗ, ಚೆನ್ನಾಗಿದ್ದಾನಾ? ಹ್ಞೂ ಕಣೆ ಚೆನ್ನಾಗಿದ್ದಾನೆ. ಹಾಂ, ಬಂದು ಮದುವೆ ಆಗ್ತೀಯಾ ನೋಡು. ಒಳ್ಳೆ ಗೂಬೆ ನನ್ನ ಮಗನ್ನ ಕರ್ಸಿದ್ದಾನೆ ನಮ್ಮ ಚಿಕ್ಕವ್ವ. ಹಾಂ, ಎಷ್ಟು ಹೇಳಿದ್ರು ಕೇಳಲ್ಲ, ನಾನು ಈಗಲೇ ಮದುವೆ ಆಗಲ್ಲ ಅಂತ ಹೇಳಿದ್ರು ಅವ್ರು ಕೇಳಲ್ಲ. ಅದೇ ಕಣಮ್ಮ, ನೀನು ಕಾಲೇಜಿಗೆ ಬಂದಿರ್ಲಿಲ್ವಲ್ಲ, ಅದಕ್ಕೆ ಯಾಕೋ ಕಾಲೇಜಿಗೆ ಬಂದಿಲ್ವಲ್ಲ ಅಂತ ಫೋನ್ ಮಾಡಿದೆ ಅಷ್ಟೇ ಕಣೆ. ಹಾಂ, ಹುಡುಗನ ಕಡೆಯವ್ರು ಬಂದಿದ್ರು ಅಂತ ನಮಗೇನೆ ಗೊತ್ತು, ಯಾಕೋ ಕಾಲೇಜಿಗೆ ಬಂದಿಲ್ವಲ್ಲ ಅಂತ ಫೋನ್ ಮಾಡಿದೆ ಅಷ್ಟೇ. ಪ್ಲೀಸ್ ಕಣ್ರೆ ಕಾವ್ಯ, ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸೋ ಥರ ಮಾಡ್ರೆ ಪ್ಲೀಸ್. ಏನಾದರೂ ಒಂದು ಉಪಾಯ ಮಾಡ್ರೆ. ನನಗೆ ಈ ಮದುವೆ ಸ್ವಲ್ಪನೂ ಇಷ್ಟ ಇಲ್ಲ ಕಣ್ರೆ, ಈ ಮದುವೆ ನಂಗೆ ಇಷ್ಟ ಇಲ್ಲ. ನಮ್ಮ ಚಿಕ್ಕಮ್ಮ ಯಾವ ಥರ ಗಂಡು ನೋಡಿದ್ದಾರೆ ಅಂತ ಫೋಟೋ ಹಾಕ್ತೀನಿ, ನೀವೇ ನೋಡ್ರಿ. ನಿಮ್ಮಿಬ್ಬರಿಗೂ ಫೋಟೋ ಸೆಂಡ್ ಮಾಡಿದ್ದೀನಿ ನೋಡ್ರೆ ಫಸ್ಟು. ಇವನೇನು ಹುಡುಗ ಒಳ್ಳೆ ಗೂಬೆ ಇದ್ದಂಗಿದ್ದಾನೆ. ನಿಮ್ಮ ಚಿಕ್ಕವ್ವ ಈ ಹುಡುಗನೇ ನಾನು ನೋಡಿರೋದು. ಅಯ್ಯೋ ದೇವ್ರೆ. ಹಾಂ, ನೀವೇ ನೋಡಿದ್ರ ಎಂಥ ಹುಡುಗನ್ ನೋಡಿದ್ದಾರೆ ನಮ್ಮ ಚಿಕ್ಕಮ್ಮ ಅಂತ? ಹಾಂ, ಇಂಥ ಹುಡುಗನ ಜೊತೆ ಒಂದು ವಾರದಲ್ಲೇ ಮದುವೆ ಫಿಕ್ಸ್ ಮಾಡಿದ್ದಾರೆ ನಮ್ಮ ಚಿಕ್ಕಮ್ಮ. ಹಾಂ ಗಂಗಾ, ಈ ಹುಡುಗನ ಜೊತೆ ನೀನು ಮದುವೆ ಆಗ್ತೀಯೇನೆ? ಅದು ಹೇಗೆ ಸಾಧ್ಯ? ಹಾಂ, ನೀನು ನೋಡಿದ್ರೆ ಎಷ್ಟು ಸುಂದರವಾಗಿದೆಯಾ. ಹಾಂ, ಈ ಹುಡುಗ ನೋಡಿದ್ರೆ ಈ ಒಳ್ಳೆ ಗೂಬೆ ಗೂಬೆ ಆಡ್ದಂಗೆ ಆಡ್ತಿದ್ದಾನೆ. ಹಾಂ, ಈ ಹುಡುಗನ ಜೊತೆ ನಿನ್ ಮದುವೆ ಮಾಡ್ತಾರಂತ ನಿಮ್ಮ ಚಿಕ್ಕಮ್ಮ. ಅಲ್ಲ ಕಣೆ ಗಂಗಾ, ನಿಮ್ಮ ಚಿಕ್ಕಮ್ಮಂಗೆ ಸ್ವಲ್ಪನೂ ಬುದ್ಧಿ ಇಲ್ವೇ? ಹಾಂ, ಎಂಥವ್ರು ತಂಡೋಗಿ ಎಂಥವ್ರನ್ನ ಮದುವೆ ಮಾಡ್ತಿದ್ದಾರೆ? ಹಾಂ, ನಿಮ್ಮಪ್ಪಯ್ಯ ಏನು ಮಾತಾಡಲಿಲ್ವೇನೆ? ನಮ್ಮಪ್ಪಯ್ಯ ಹೇಗಾದರೂ ಮಾಡಿ ಈ ಮದುವೆನೇ ನಿಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಆದರೆ ನಮ್ಮ ಚಿಕ್ಕಮ್ಮ ಯಾರ ಮಾತು ಕೇಳಲ್ಲ ಕಣ್ರೆ. ನಮ್ಮ ಚಿಕ್ಕಮ್ಮ ಏನು ಅಂತ ನಂಗೆ ಗೊತ್ತು. ಅವ್ರು ಏನು ನಿರ್ಧಾರ ಮಾಡ್ತಾರೋ ಆ ನಿರ್ಧಾರನೇ ತಗೊಳ್ಳೋದು. ನಮ್ಮ ಮನೇಲಿ ಅವ್ರದ್ದೇ ಮಾತು ಜಾಸ್ತಿ ನಡಿಬೇಕು ಗೊತ್ತಾ? ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸ್ರೆ ಪ್ಲೀಸ್. ಅಯ್ಯೋ ಗಂಗಾ, ಏನು ಹೇಳಬೇಕು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಕಣೆ ನಮಗೆ. ಹಾಂ, ನೋಡೋಣ ಕಣೆ, ಹೇಗಾದರೂ ಮಾಡಿ ನಿನ್ನನ್ನು ಸಪೋರ್ಟ್ ಮಾಡ್ತೀವಿ ಕಣೆ, ನಿನ್ನನ್ನು ನಡು ನೀರಲ್ಲಿ ಕೈ ಬಿಡಲ್ಲ ಕಣೆ ಗಂಗಾ. ಹೌದು ಕಣೆ ಗಂಗಾ, ಹೇಗಾದರೂ ಮಾಡಿ ಈ ಮದುವೆನ ನಾವು ನಿಲ್ಲಿಸೇ ನಿಲ್ಲಿಸ್ತೀವಿ. ನೀನೇನು ಟೆನ್ಷನ್ ತಗೋಬೇಡ ಕಣೆ, ಆರಾಮಾಗಿರು. ಒಟ್ನಲ್ಲಿ ನಾವು ಯಾವಾಗ ಫೋನ್ ಮಾಡ್ತೀವೋ ಅವಾಗ ಫೋನ್ ರಿಸೀವ್ ಮಾಡು, ಆಯ್ತಾ? ಸರಿ ಕಣ್ರೆ, ನಾನು ಎಲ್ಲರಿಗೂ ಬೇಡ್ಕೊಳ್ತೀನಿ, ಹೇಗಾದರೂ ಮಾಡಿ ಎಲ್ಲ ಸೇರ್ಕೊಂಡು ನನ್ನ ಮದುವೆನ ನಿಲ್ಲಿಸ್ರೆ ಪ್ಲೀಸ್ ಪ್ಲೀಸ್. ಸರಿ ಕಣೆ ಗಂಗಾ, ಆಯಿತು, ಈ ಫೋನ್ ಕಟ್ ಮಾಡ್ತಿದ್ವಿ ಆಯಿತಾ?
ಸರಿ, ಓಕೆ ಕಣ್ರೆ. ಯಾಕಣೆ, ಸ್ವಲ್ಪನೂ ಮನುಷ್ಯತ್ವ ಇಲ್ವೇ ಅವ್ರ ಚಿಕ್ಕವ್ವಂಗೆ? ಹಾಂ, ಎಂಥ ಹುಡುಗಿನ ಹೋಗೋಗಿ ಆ ಗೂಬೆ ಥರ ಇರೋ ಹುಡುಗನ ನೋಡಿ ಮದುವೆ ಮಾಡಕ್ಕೆ ಹೊರಟಿದ್ದಾರಲ್ಲ, ಅದು ಒಂದು ವಾರದಲ್ಲೇ. ಹಾಂ, ಪಾಪ ಗಂಗಾ ಹೇಗೆ ಮ್ಯಾನೇಜ್ ಮಾಡ್ತಾಳೋ ಏನೋ. ಹೌದು ಕಣೆ, ನಾವು ಹೇಗಾದ್ರೂ ಮಾಡಿ ಈ ಮದುವೆ ನಿಲ್ಲಿಸ್ಬೇಕು ಕಣೆ ನಮ್ಮ ಗಂಗಂಗೆ. ಇಲ್ಲಾಂದರೆ ಅವ್ರ ಚಿಕ್ಕವ್ವ ಆ ಹುಡುಗನ ಜೊತೆ ಮದುವೆ ಮಾಡಿಬಿಟ್ರೆ ಏನೇ ಮಾಡೋದು? ಆ ಥರ ಏನೂ ಆಗಲ್ಲ ತಗೊಳ್ಳಿ, ಇನ್ನೂ ನಾವೆಲ್ಲ ಇದ್ದೀವಿ, ಏನು ಮಾಡಬೇಕು ಅಂತ ಯೋಚನೆ ಮಾಡೋಣ. ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರದು ಅಲ್ಲಿ ನಿಂತಿರೋದು? ಯಾಕ್ರಿ, ಯಾರು ಅಂತ ಕಣ್ ಕಾಣಿಸ್ತಿಲ್ವೇ? ಓಹೋ ಓಹೋ, ನೀವಾ? ಆ ಟ್ರಿಪ್ಪಲ್ ಸಿಕ್ಕಿದ್ದ ಹುಡುಗಿರೋ ನೀವೇ ಅಲ್ವಾ? ಓಹೋ, ಯಾಕ್ರಿ ಇಷ್ಟು ಬೇಗ ನಮ್ಮನ್ನ ಮರ್ತೋಗ್ಬಿಟ್ರಾ? ಓ ಇಲ್ಲ ಕಣ್ರಿ, ಹೀಗೆ ಈ ಊರಲ್ಲಿ ಏನೋ ಒಂಚೂರು ಕೆಲಸ ಇತ್ತು, ಹಾಗಾಗಿ ಬಂದಿದ್ದೆ. ಹಿಂಗೆ ಹೋಗ್ತಿದ್ನಲ್ಲ, ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ ಅಲ್ಲ ಅಂತ ಮಾತಾಡ್ಸಕ್ ಬಂದೆ ಅಷ್ಟೇ ಕಣ್ರಿ. ಲೇ, ಗಂಗಾ ಹೇಳ್ತಿದ್ದ ಹುಡುಗ ಇವನೇ ಅಲ್ವೇನೆ? ರಾಜು ಅನ್ನೋರು ನನ್ನ ಮನ್ಸಿಗೆ ತುಂಬ ಇಷ್ಟ ಆದ್ರು ಅಂತ ಹೇಳ್ತಿದ್ದಿ, ಈ ಹುಡುಗನ ಬಗ್ಗೆನೇ ಅಲ್ವೇ? ಹ್ಞೂ ಕಣೆ, ಈ ಹುಡುಗನ ಬಗ್ಗೆನೇ ಹೇಳ್ತಿದ್ದಿದ್ದು ನಮ್ಮ ಗಂಗಾ. ಅದೆಂಗೆ ಇವರು ಕರೆಕ್ಟ್ ಟೈಮಿಗೆ ಇಲ್ಲಿಗೆ ಬರ್ತಾರೆ ಅಂತ ಅಲ್ವಾ? ಕೇಳೋಣವಾ ಏನು ಅಂತ? ಕೇಳೋಣ ಕಣೆ. ಹಂಗೆ ಈ ಥರ ಗಂಗಂಗೆ ನೋಡೋಕೆ ಯಾವುದೋ ಹುಡುಗ ಬಂದಿದ್ದಾನೆ, ಆ ಮದುವೆ ಗಂಗಂಗೆ ಒಂಚೂರು ಇಷ್ಟ ಇಲ್ಲ ಅಂತ ಇವ್ರ ಹತ್ರ ಹೇಳೋಣವಾ? ಹೇಳ್ಬೋದು, ಆದರೆ ಅವರು ನಮ್ಮ ಬಗ್ಗೆ ಏನಾದರೂ ತಪ್ಪಾಗಿ ತಿಳ್ಕೊಂಡ್ರೆ ಏನೇ ಮಾಡೋದು? ಲೇ, ಅವ್ರು ಯಾಕೋ ಇಲ್ಲಿವರೆಗೂ ಬಂದಿರೋದು ನೋಡಿದ್ರೆ ನನಗೆ ಡೌಟ್ ಆಗ್ತಿದೆ. ಅವ್ರು ಫಸ್ಟ್ ಏನು ಹೇಳ್ತಾರೆ ಅಂತ ಕೇಳೋಣ, ಆಮೇಲೆ ಈ ವಿಷಯನ ನಾವು ಅವ್ರಿಗೆ ಹೇಳೋಣ, ಆಯ್ತಾ? ಸರಿ ಆಯಿತು ಕಣೆ. ಏನ್ರಿ ಆ ಕಡೆ ತಿರ್ಕೊಂಡು ಇಬ್ಬರೇ ಏನೇನೋ ಮಾತಾಡ್ಕೊತಿದ್ದೀರಾ, ಅದೇನು ಅಂತ ನನ್ನ ಹತ್ರನೂ ಹೇಳ್ರಿ. ಫಸ್ಟು ನೀವು ಬಂದಿರೋ ವಿಷಯ ಏನು ಅಂತ ಹೇಳ್ರಿ, ಆಮೇಲೆ ನಾವೇನು ಅಂತ ಹೇಳ್ತೀವಿ. ಅಂದಾಗೆ ನಿಮ್ಮ ಜೊತೆ ಇನ್ನೂ ಇಬ್ರು ಹುಡುಗಿರು ಇದ್ರಲ್ಲ, ಅವರೆಲ್ಲಿ ಕಾಣಿಸ್ತಿಲ್ವಲ್ಲ? ಗಂಗಾ ಅನ್ನೋರೆಲ್ಲಿ? ಗಂಗಾ ಅನ್ನೋರು ಕಾಣಿಸ್ತಿಲ್ವಲ್ಲ? ಓಹೋ, ಗಂಗನ್ ಕೇಳ್ಕೊಂಬಂದಿರೋದ ನೀವು? ಹಾಗೇನಿಲ್ಲ, ಹೀಗೆ ಕೇಳಿದೆ ಅಷ್ಟೇ. ಯಾಕೆ ಅವ್ರು ಬಂದಿಲ್ವಾ ಇವತ್ತು ಕಾಲೇಜಿಗೆ ನಿಮ್ಮ ಜೊತೆ? ಟ್ರಿಪ್ಪಲ್ಲೆಲ್ಲ ಯಾವಾಗಲೂ ಜೊತೆ ಜೊತೆಲೇ ಇದ್ರಿ ನಾಲ್ಕು ಜನ, ಇಲ್ಲಿ ನೋಡಿದ್ರೆ ನೀವಿಬ್ಬರೇ ಇದ್ದೀರಾ? ಅದು ಗಂಗನ್ ನೋಡೋಕ್ಕೆ ಯಾವುದೋ ಹುಡುಗನ ಕಡೆಯವ್ರು ಬಂದಿದ್ದಾರಂತೆ, ಹಾಗಾಗಿ ಇವತ್ತು ಗಂಗಾ ಕಾಲೇಜಿಗೆ ಬಂದಿಲ್ಲ. ಆ, ಏನು ಹೇಳ್ತಿದ್ದೀರಿ ನೀವು? ಗಂಗನ್ ನೋಡೋಕ್ಕೆ ಯಾವುದೋ ಹುಡುಗನ ಕಡೆಯವ್ರು ಬಂದಿದ್ದಾರಾ? ನಂಗೆ ಈ ವಿಚಾರನೇ ಗೊತ್ತಿಲ್ವಲ್ರಿ. ಹ್ಞೂ ಕಣ್ರಿ, ಗಂಡು ನೋಡೋಕ್ಕೇನೋ ಬಂದಿದ್ದಾರೆ, ಆದರೆ ನಮ್ಮ ಗಂಗಂಗೆ ಆ ಹುಡುಗ ಒಂಚೂರು ಇಷ್ಟ ಇಲ್ಲ ಕಣ್ರಿ. ಹೌದಾ? ಇಷ್ಟ ಇಲ್ಲ ಅಂದಮೇಲೆ ಹುಡುಗ ನೋಡೋಕೆ ಯಾಕೆ ಬಂದಿದ್ದ? ಅಯ್ಯೋ, ಅದೊಂದು ದೊಡ್ಡ ಕತೆ. ನಮ್ಮ ಗಂಗಂಗೆ ತಾಯಿ ಇಲ್ಲ, ನೋಡ್ಕೊಳ್ತಿರೋದು ಅವ್ರ ಚಿಕ್ಕಮ್ಮ. ಅವರಪ್ಪ ಮತ್ತೊಂದು ಮದುವೆ ಆಗಿದ್ದಾರೆ, ಅದಕ್ಕೆ ಅವರು ಹೇಗಾದರೂ ಮಾಡಿ ಗಂಗನ್ನ ಮದುವೆ ಮಾಡಿ ಕಳಿಸ್ಬೇಕು ಅಂತ ಒದ್ದಾಡ್ತಿದ್ದಾರೆ. ಹಾಗಾಗಿ ನಮ್ಮ ಗಂಗನ್ನ ಆ ಥರ ಈ ಥರ ಹುಡುಗರನ್ನ ಕರ್ಕೊಂಬಂದು ತೋರಿಸ್ತಿದ್ದಾರೆ. ಹೌದೇನ್ರಿ, ಅವ್ರಿಗೆ ತಾಯಿ ಇಲ್ವಾ? ಮೊನ್ನೆ ಸಿಕ್ಕಾಗ ಗಂಗಾ ಅವರು ಈ ವಿಚಾರನ ಏನು ಹೇಳಿಲ್ವಲ್ಲ? ಎಷ್ಟು ನಗು ಮುಖದಿಂದ ಇದ್ರು, ಒಳಗಡೆನೆ ಅಷ್ಟೆಲ್ಲ ನೋವು ಇಟ್ಕೊಂಡು ಎಷ್ಟು ನಗಾಡ್ತಾ ಇದ್ರಲ್ವಾ? ಹೌದು ಕಣ್ರಿ, ಪಾಪ ನಮ್ಮ ಗಂಗಾ ಅವರಿಗೆ ಆ ಹುಡುಗ ಸ್ವಲ್ಪನೂ ಇಷ್ಟ ಇಲ್ಲ. ಒಳ್ಳೆ ಗೂಬೆ ನನ್ನ ಮಗನ್ ತಾಂಡ್ ಬಂದು ನಮ್ಮ ಗಂಗನ ಜೊತೆ ಒಂದೇ ವಾರದಲ್ಲಿ ಮದುವೆ ಮಾಡಬೇಕು ಅಂತ ಹೊರಟಿದಾರ ಅವರವ್ವ. ಹೌದೇನ್ರಿ, ಒಂದೇ ವಾರದಲ್ಲಿ ಮದುವೆ ಇಟ್ಕೊಂಡಿದಾರ? ಹುಡುಗನೂ ಬಂದು ನೋಡ್ಕೊಂಡು ಹೋದ್ರ? ಹೌದಾ, ಒಂದೇ ವಾರದಲ್ಲಿ ಮದುವೆ ಅಂತ? ಹೌದು ಕಣ್ರಿ, ಒಂದೇ ವಾರದಲ್ಲಿ ಮದುವೆ ಅಂತ ಏನೋ ಹೇಳ್ಬಿಟ್ರು. ಆದರೆ ಈ ಸಂಬಂಧ ನಮ್ಮ ಗಂಗಂಗೆ ಒಂಚೂರು ಇಷ್ಟ ಇಲ್ಲ ಕಣ್ರಿ. ನಮ್ಮ ಗಂಗಾ ನಮಗೆ ಫೋನ್ ಮಾಡಿಬಿಟ್ಟು ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದಾಳೆ ಕಣ್ರಿ. ನಾವು ಯಾವ ರೀತಿ ಗಂಗಂಗೆ ಸಹಾಯ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಕಣ್ರಿ. ಹೌದೇನ್ರಿ, ಗಂಗಂಗೆ ಇಷ್ಟ ಇಲ್ದಲೇ ಇರೋ ಮದುವೆ ಮಾಡಕ್ಕೆ ಹೊರಟಿದಾರ ಅವ್ರ ಮನೇಲಿ?
ನೀವೇನು ಟೆನ್ಷನ್ ತಗೋಬೇಡ್ರಿ ಕಣ್ರಿ, ನಾವೆಲ್ಲ ಸೇರ್ಕೊಂಡು ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಸೋಣ, ಆಯ್ತಾ? ಹೌದು ಕಣ್ರಿ, ಹೇಗಾದ್ರೂ ಮಾಡಿ ಈ ಮದುವೆ ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ನಮ್ಮ ಗಂಗನ ಜೀವನನೇ ಹಾಳಾಗೋಗ್ಬಿಡುತ್ತೆ ಕಣ್ರಿ. ಪಾಪ ನಮ್ಮ ಗಂಗಾ ಈಗಲೇ ಎಷ್ಟು ಕಷ್ಟಪಡ್ತಿದ್ದಾಳೆ. ಅಂಥದ್ರಲ್ಲಿ ಈ ಮದುವೆ ಆಗೋದ್ರೆ ಜೀವನ ಪರ್ಯಂತ ನಮ್ಮ ಗಂಗಾ ದುಃಖದಲ್ಲೇ ಇರ್ತಾಳೆ, ಅವಳ ಖುಷಿನೇ ಹೊರಟೋಗುತ್ತೆ ಕಣ್ರಿ. ನಾನು ನಿಮ್ಮ ಜೊತೆ ಇದ್ದೀನಿ ಕಣ್ರಿ, ನೀವೇನು ಟೆನ್ಷನ್ ತಗೋಬೇಡ್ರಿ. ನಾವೆಲ್ಲ ಸೇರ್ಕೊಂಡು ಹೇಗಾದ್ರೂ ಮಾಡಿ ಈ ಮದುವೆ ನಿಲ್ಸೋಣ. ಸರಿ, ನಾನಿನ್ನು ಬರ್ತೀನಿ ಕಣ್ರಿ. ನಾಳೆ ಫೋನ್ ಮಾಡ್ತೀನಿ, ಏನು ಮಾಡಬೇಕು ಅಂತ ಅವಾಗ ಹೇಳ್ತೀನಿ. ಸರಿ, ಓಕೆ ಕಣ್ರಿ. ನಾನು ಹೇಗೆ ಈ ಮದುವೆ ನಿಲ್ಲಿಸ್ಬೇಕು? ಏನು ಕಾರಣ ಅಂತ ಕೊಡಬೇಕು? ಹಾಂ, ಅಪ್ಪಯ್ಯ ಮದುವೆ ಮುರಿತೀನಿ ಅಂತ ಹೇಳಿದ್ದಾರೆ. ಆದರೂ ಅಪ್ಪಯ್ಯ ಏನಾದರೂ ಮದುವೆ ಮುರಿಲಿಲ್ಲ ಅಂದರೆ, ಹಾಂ, ನಮ್ಮ ಚಿಕ್ಕಮ್ಮ ಹೇಳ್ದಂಗೆ ಮಾಡಿಬಿಟ್ರೆ, ನನ್ನ ಫ್ರೆಂಡ್ಸಿಗೆಲ್ಲ ಹೇಳಿದ್ದೀನಿ ಹೇಗಾದರೂ ಮಾಡಿ ಈ ಮದುವೆನ ನಿಲ್ಲಿಸಿ ಅಂತ. ಅಂದರೆ ಅವರು ಬರಲಿಲ್ಲ ಅಂದರೆ ನಾನು ಏನು ಮಾಡೋದು? ಹಾಂ, ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಹೇಗಾದ್ರೂ ಮಾಡಿ ನನ್ನ ಮಗಳು ಮದುವೆ ನಿಲ್ಲಿಸ್ಬೇಕಲ್ಲ, ಏನು ಮಾಡೋದು? ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ವಲ್ಲ. ಹೇಗೆ ನನ್ನ ಮಗಳು ಮದುವೆನ ನಿಲ್ಲಿಸೋದು? ಹಾಂ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲಪ್ಪ. ಹಾಂ, ನನ್ನ ಮಗಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ. ಹಾಂ, ನನ್ನ ಮಗಳು ಅಷ್ಟು ಅಳೋದನ್ನ ನಾನು ಯಾವಾಗಲೂ ನೋಡಿರಲಿಲ್ಲ. ನನ್ನ ಮಗಳು ಇವಳು ಏನೇ ಕಾಟ ಕೊಟ್ಟರು ಸಹಿಸ್ಕೊಂಡಿದ್ಲು. ಆದರೆ ಒಳ್ಳೆ ಆ ಗೂಬೆ ನನ್ನ ಮಗನ ಜೊತೆ ಮದುವೆ ಮಾಡಕ್ಕೆ ಹೊರಟಿದ್ದಾಳಲ್ಲ ನನ್ನ ಮನೆಯವಳು. ಏನು ಮಾಡ್ಬೇಕು ಅವಳಿಗೆ? ಹೇಗೆ ಈ ಮದುವೆ ನಿಲ್ಲಿಸೋದು ಅಂತ. ಆದರೂ ಏನಾದರೂ ಮಾಡಿ ಈ ಮದುವೆನ ನಿಲ್ಲಿಸಲೇಬೇಕು. ನನ್ನ ಮಗಳು ಜೀವನನ ಹಾಳಾಗಕ್ಕೆ ನಾನು ಬಿಡಬಾರ್ದು. ನಾನು ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸೇ ನಿಲ್ಲಿಸ್ತೀನಿ.